ಅವನು ನನಗೆ ಅವತ್ತು ಕುಡಿಸಿ ತುಂಬ ಆಡಿಯೋಗಳನ್ನ ಮಾಡ್ಕೊಂಡಿದ್ದಾನೆ. ಈ ಥರ ತುಂಬ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದ. ಇನ್ನು ಆ ಥರ ಅವನು ಏನು ಖಾಸಗಿ ವಿಡಿಯೋ ಮಾಡ್ಕೊಂಡಿದ್ದ, ಆ ಖಾಸಗಿ ವಿಡಿಯೋನು ಮತ್ತೆ ಬ್ಲ್ಯಾಕ್ ಮೇಲ್ ಆಗಿ ಯೂಸ್ ಮಾಡ್ಕೋತಾನೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾನು ಬೇಗ ಬಂದು ಇಲ್ಲಿ ಕಂಪ್ಲೇಂಟ್ ಕೊಟ್ಟಿರೋದು.
ಮೇಡಮ್, ಅವ್ರ ಪತ್ನಿ ಇವತ್ತು ಆರೋಪ ಮಾಡಿದ್ದಾರೆ, ಬೇಕಂತಾನೆ ಸಿನಿಮಾಗೆ ತೊಂದರೆ ಕೊಡ್ಲಿಕ್ಕೆ ಇವತ್ತು ಮಾಡಿದ್ದಾರೆ ಈ ಇವತ್ತು ಅಂತ.
ಸಿನಿಮಾಗೂ ನನಗೂ ಏನು ಸಂಬಂಧ ಇಲ್ಲ ಸರ್. ಶನಿವಾರ ನಡೆದ ಘಟನೆ ಬೇಕಾದರೆ ಅದು
ಲೋಗೋ ಡೌನ್ ಮಾಡು. ಹೇಳಿ ಹೇಳಿ.
ಸಿನಿಮಾ ಇದು ಶನಿವಾರ ನಡೆದ ಘಟನೆ. ಆ ಒಂದು ಘಟನೆಗೆ ನಾನಿಲ್ಲಿ ಬಂದು ಕಂಪ್ಲೇಂಟ್ ಕೊಡ್ತೀನಿ. ಖಾಸಗಿ ವಿಡಿಯೋ ಮಾಡಿದ್ದಾನೆ, ದೌರ್ಜನ್ಯ ಮಾಡಿದ್ದಾನೆ, ಬಲವಂತವಾಗಿ ಕುಡಿಸಿ ಆಡಿಯೋಗಳು ಆ ವಿಡಿಯೋಗಳೆಲ್ಲ ಮಾಡ್ಕೊಂಡಿದ್ದಾನೆ. ಮತ್ತೆ ಇದು ಮತ್ತೆ ಯಾವ್ಯಾವ ಥರ ಬ್ಲ್ಯಾಕ್ ಮೇಲ್ ಮಾಡ್ತಾನೆ ಈಗ ಆಲ್ರೆಡಿ ನೀವೇ ನೋಡ್ತಿದ್ದೀರಾ. ಇವನೇ ವಿಡಿಯೋ ಮಾಡಿಸಿ ಅದನ್ನು ನೀನು ಒಂದು ಫೋನಲ್ಲಿ ನನಗೆ ವಿಡಿಯೋ ಮಾಡೋಕೆ ಹೇಳಿ, ಇನ್ನೊಂದು ಫೋನಲ್ಲಿ ನಾನು ಕಾಲ್ ಮಾಡು ಅಂತ ಹೇಳ್ತಾನೆ. ಆ ಕಾಲಲ್ಲಿ ಇವನು ರೆಕಾರ್ಡ್ ಮಾಡ್ಕೊತಾನೆ. ವಿಡಿಯೋ ತೋರ್ಸೋಕೆ ಹೇಳ್ಬಿಡಿ ಹಂಗಾರೆ ಅವನ ಹತ್ರ. ಇದು ಅವನೇ ವಿಡಿಯೋನ, ಈ ಆಡಿಯೋ ಏನಿದೆ ಆ ಆಡಿಯೋನ ಅವನೇ ವೈರಲ್ ಮಾಡಿರೋದು
ಮೇಡಮ್, ಇಬ್ರು ಹೀರೋಗಳು ಒಬ್ರು ಲೇಡಿ ಡಾನ್ ಅಂತ ನನ್ನ ಮನೆ ಹೇಳಿದ್ರು, ಯಾರು ಮೇಡಮ್ ಅವರು?
ಸರ್. ದೇವರಣೆ ನನಗೂ ಗೊತ್ತಿಲ್ಲ ಸರ್ ಅದು ಯಾರು ಅಂತ, ನನಗೆ ಗೊತ್ತಿಲ್ಲ. ನನಗಾಗಿರೋ ಅನ್ಯಾಯಕ್ಕೆ ಇವತ್ತು ನಾನೇ ಬಂದು ಇಲ್ಲಿ ಮೆಟ್ಲಲ್ಲಿ ನಿಂತಿದ್ದೀನಿ ಹೊರತು ನನ್ನ ಹಿಂದೆ ಯಾರೂ ಇಲ್ಲ ಸರ್.
ಮೇಡಮ್, ಈಗ ಸಿನಿಮಾ ರಿಲೀಸ್ ಹಿಂದಿನ ದಿನನೇ ಬಂದು ಕಂಪ್ಲೇಂಟ್ ಕೊಡೋಂಥದ್ದು ಏನಿತ್ತು
ಮೇಡಮ್, ಇಲ್ಲಿ ಇವಾಗ ಇವತ್ತೇನು
ಸರ್, ಹಿಂದಿನ ದಿನ ನಿಮಗೆ ಸುದ್ದಿ ಆಗಿದೆ ಸರ್.
ಮೇಡಮ್?
ನಾನು ಭಾನುವಾರ ಅವನಿಗೆ ಇನ್ಫಾರ್ಮ್ ಮಾಡಿದ್ದೀನಿ, ನಾನು ನೀನು ಮಾಡಿರೋ ಈ ಥರ ಇಂಥ ಕೃತ್ಯಕ್ಕೆ ನಾನು ಬಂದು ನಿನ್ನ ಕಂಪ್ಲೇಂಟ್ ಕೊಟ್ಟು ನಿಂಗೆ ಶಿಕ್ಷೆ ಕೊಡಿಸ್ತೀನಿ ಅಂತ ಭಾನುವಾರ ಹೇಳಿದ್ದೀನಿ. ಹಾಗೆ ಭಾನುವಾರ ಇವಳು ಕಂಪ್ಲೇಂಟ್ ಕೊಡ್ತಾಳೆ ಅನ್ನೋ ಒಂದು ಗ್ಯಾರಂಟಿ ಮೇಲೆ ಒಂದು ಹುಡುಗಂಗೆಲ್ಲ ಕಾಲ್ ಮಾಡಿ, ನಮ್ಮ ವಿರುದ್ಧ ಇದ್ದ ಆ ಹುಡುಗ, ಆ ವಿರುದ್ಧ ಅವ್ನಿಗೆ ಬಂದು ಈ ಥರ ಅವ್ರ ಬಗ್ಗೆ ನೆಗೆಟಿವ್ ಆಗಿ ಹೇಳು ಅಂತ ಆ ಹುಡುಗಂಗೆ ಫೋನ್ ಮಾಡಿ ಹೇಳಿದ್ದಾನೆ. ಅದಕ್ಕೂ ಅದು ಆ ಹುಡುಗನ ಹತ್ರನೂ ಬೇಕಾದ್ರೆ ನಾನು ಮಾತಾಡಿಸ್ತೀನಿ.